ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ. ಬಾಲನ ಬಯಕೆಯು ಜೀವ ಬಯಸೈತೆ. ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ. ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ. ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ. ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು. ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತೆ. ನಂಗೆ ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತೆ. ಬಾಲನ ಬವಕೆಯು ಜೀವ ಬಯಸೈತೆ. ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ. ಬಾಲನ ಬಯಕೆಯು ಜೀವ ಬಯಸೈತೆ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ ಮಾಳಿಗೆ ಮ್ಯಾಲ ಕೂತ್ಕೊಂಡು ತಿನ್ನಂಗಾಗೈತೆ. ನಂಗೆ ಬಾವನ ಬಯಕೆಯು ಜೀವ ಬಯಸೈತೆ. ಬಾಲನ ಬಯಕೆಯು ಜೀವ ಬಯಸೈತೆ. ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ. ನಂಗೆ ಬಾಲನ ಬವಕೆಯು ಜೀವ ಬಯಸೈತೆ.
ಎಳ್ಳು ಹಚ್ಚಿದ ರೊಟ್ಟಿ ಎಳೆಯ ಚೌಳಿಕಾಯಿ ಪಲ್ಯ, ಎಳ್ಳು ಹಚ್ಚಿದ ರೊಟ್ಟಿ ಎಳೆಯ ಜೋಳಕಾಯಿ ಪಲ್ಯ, ಹೊಂಗೆಯ ನೆರಳಲ್ಲಿ ಕೂತ್ಕೊಂಡು ತಿನ್ನಂಗಾಗೈತೆ, ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ. ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ, ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ. ಹರಕಲು ಮುರಕಲು ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲು ಮುರಕಲು ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹೊಳೆಯ ದಂಡೇಲಿ ಕೂತ್ಕೊಂಡು ತಿನ್ನಂಗಾಗೈತೆ, ಬಾಲನ ಬಯಕೆಯು ಜೀವ ಬಯಸೈತೆ. ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ, ಬಾಲನ ಬಯಕೆಯು ಜೀವ ಬಯಸೈತೆ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡೆಯ ಹೆಣಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡೆಯ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕೂತ್ಕೊಂಡು ಮುಡಿಯಂಗಾಗೈತೆ, ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ. ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ, ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ. ನಿಂತರೆ ಸೊಂಟ ನೋಯುತ್ತೈತೆ, ಕುಂತರು ಸೊಂಟ ನೋಯುತ್ತೈತೆ, ನಿಂತರೆ ಸೊಂಟ ನೋಯುತ್ತೈತೆ, ಕುಂತರು ಸೊಂಟ ನೋಯುತ್ತೈತೆ, ತವರು ಮನೆಗೆ ಹೋಗಿ ಕುಂಡ್ರಂಗಾಗೈತೆ, ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ. ಹಸಿರು ಕಟ್ಟಿನ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಕೊಟ್ಟು ನಡೆಯಂಗಾಗೈತೆ, ಬಾಲನ ಬಯಕೆಯು ಜೀವ ಬಯಸೈತೆ, ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ, ನಂಗೆ ಬಾಲನ ಬಯಕೆಯು ಜೀವ ಬಯಸೈತೆ.